ಸಿನಿಮಾ ದಿಗ್ದರ್ಶಕರು ಕನ್ನಡ ಚಿತ್ರರಂಗದ ಆಚಾರ್ಯ ಪುರುಷ ಗಣಪತಿ ವೆಂಕಟರಮಣ ಜಿ.ವಿ ಅಯ್ಯರ್. ಕನ್ನಡ ಚಿತ್ರರಂಗದ ಆಚಾರ್ಯ ಪುರುಷರು ಎನಿಸಿಕೊಂಡ ಜಿ.ವಿ ಅಯ್ಯರ್ ಅಭಿನಯ, ಸಾಹಿತ್ಯ, ನಿರ್ದೇಶನ, ನಿರ್ಮಾಣ ಹೀಗೆ ಎಲ್ಲಾ ಕ್ಷೇತ್ರಗಳಲ್ಲೂ ಸಕ್ರಿಯವಾಗಿ ದುಡಿದು ಚಿತ್ರರಂಗಕ್ಕೆ ತಮ್ಮದೇ ಆದ ಕಾಣಿಕೆಯನ್ನು ನೀಡಿದವರು. ರಾಷ್ಟ್ರಮಟ್ಟದಲ್ಲಿ ಕನ್ನಡದ ಹಿರಿಮೆಯನ್ನು ಎತ್ತಿ ಹಿಡಿದವರು. ಗಣಪತಿ ವೆಂಕಟರಮಣ ಅಯ್ಯರ್ ಹುಟ್ಟಿದ್ದು ಮೈಸೂರು ಜಿಲ್ಲೆಯ ನಂಜನಗೂಡಿನಲ್ಲಿ ಸಾವಿರದ ಒಂಬೈನೂರ ಹದಿನೇಳರ ಸೆಪ್ಟೆಂಬರ್ ಮೂರರಂದು. ಹೈಸ್ಕೂಲು ದಿನಗಳಲ್ಲೇ ರಂಗಭೂಮಿಯ ಆಕರ್ಷಣೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಕೈಲಾಸಂ ನಂಜನಗೂಡಿಗೆ ಭೇಟಿ ನೀಡಿದಾಗ ಅದಕ್ಕೊಂದು ರೂಪ ಬಂದಿತು. ಎಲ್ಲ ಸಂಪ್ರದಾಯವನ್ನು ಮುರಿದು ಹೊಸ ರೀತಿಯಲ್ಲಿ ನೋಡಲು ಕೈಲಾಸಂ ಕಲಿಸಿದರು. ರಂಗಭೂಮಿಯಲ್ಲೇ ದಿನ ದುಡಿಯುತ್ತಿದ್ದ ಅಯ್ಯರ್ ಅವರಿಗೆ ಎಂ ವಿ ರಾಜಮ್ಮನವರ ರಾಧಾರಮಣ ಚಿತ್ರದ ಮೂಲಕ ಅಭಿನಯದ ಅವಕಾಶ ದೊರಕಿತು. ಇದೇ ವೇಳೆಗೆ ಸುಂದರಂಬಾಳ್ ಅವರೊಂದಿಗೆ ವಿವಾಹವೂ ಆಯಿತು. ರಾಧಾರಮಣದ ನಂತರ ಇನ್ನೊಂದು ಚಿತ್ರ ದೊರಕಲಿಲ್ಲ. ನಾಟಕ ಕಂಪನಿಯು ಕೈ ಹಿಡಿಯಲಿಲ್ಲ. ನಂಜನಗೂಡಿಗೆ ಮರಳಿದರು. ತಮ್ಮನ ಬಾಳೆಹಣ್ಣಿನ ಮಂಡಿಯಲ್ಲಿ ಕೆಲಸಕ್ಕೆ ನಿಂತರು. ಹರಿಕತೆ ಮಾಡುವುದನ್ನು ಕಲಿತರು. ಕೊನೆಗೆ ಟೈಪಿಂಗ್ ಶಾರ್ಟ್ ಹ್ಯಾಂಡ್ ಕಲಿತು ಕಾರಕೂನರಾದರು. ಯಾವುದೂ ಕೈ ಹಿಡಿಯಲಿಲ್ಲ. ರಂಗಭೂಮಿಯ ಗೆಳೆಯ ಬಾಲಕೃಷ್ಣ ಚನ್ನಪ್ಪನವರು ಕಂಪನಿ ಆರಂಭಿಸಿದ್ದಾರೆ ಬಾ ಎಂದು ಕಾಗದ ಬರೆದರು. ಅಯ್ಯರ್ ಎಲ್ಲವನ್ನೂ ಬಿಟ್ಟು ಗುಬ್ಬಿ ಕಂಪನಿಗೆ ಮತ್ತೆ ಬಂದರು. ಈ ಸಲ ಬೇಡರ ಕಣ್ಣಪ್ಪ ಜಯಭೇರಿ ಹೊಡೆಯಿತು. ಎಚ್ ಎಲ್ ಎನ್ ಸಿಂಹ ಅದನ್ನು ಚಲನಚಿತ್ರವಾಗಿಸಿದರು. ಅಯ್ಯರ್ ಮತ್ತೆ ಚಿತ್ರರಂಗಕ್ಕೆ ಬಂದರು. ಇಲ್ಲಿಂದ ಮುಂದೆ ವಿಶ್ವನಾಥ ಶೆಟ್ಟರ ಪರಿಚಯವಾಯಿತು. ಕನ್ನಡವನ್ನು ಸರಿಯಾಗಿ ಬಲ್ಲದ, ಆದರೆ ತಾಂತ್ರಿಕ ವಿಷಯಗಳಲ್ಲಿ ಗಟ್ಟಿಗಾರರಾದ ಟಿ ವಿ ಸಿಂಗ್ ಠಾಕೂರರ ನಿರ್ದೇಶಕರಾಗಿ ಸೋದರಿ ಚಿತ್ರದ ಸಿದ್ಧತೆ ನಡೆಸಿದರು. ಅಯ್ಯರ್ ಸಾಹಿತ್ಯ ಬರೆದರು. ಮುಂದೆ ಜಗಜ್ಯೋತಿ ಬಸವೇಶ್ವರವರೆಗೂ ಈ ನಂಟು ಮುಂದುವರಿಯಿತು. ಈ ವೇಳೆಗೆ ಡಬ್ಬಿಂಗ್ ಸಮಸ್ಯೆ ಎದುರಾಗಿದ್ದು ಕಲಾವಿದರೊಡಗೂಡಿ ಕರ್ನಾಟಕದಾದ್ಯಂತ ನಾಟಕಗಳನ್ನು ಪ್ರದರ್ಶಿಸಿ ಯಶಸ್ಸನ್ನು ಪಡೆದರು. ಈ ಕಲಾವಿದರ ಸಂಘದಿಂದಲೇ ರಣಧೀರ ಕಂಠೀರವ ನಿರ್ಮಾಣವಾಯಿತು. ಎನ್ ಸಿ ರಾಜನ್ ಹೆಸರಿಗೆ ಚಿತ್ರದ ನಿರ್ದೇಶಕರಾದರೂ ಸಂಪೂರ್ಣವಾಗಿ ಹೊಣೆ ಹೊತ್ತವರು ಅಯ್ಯರ್ ಅವರೇ. ಅಲ್ಲಿಂದ ಮುಂದೆ ಬಿಎಸ್ ರಂಗ ಮತ್ತು ಬಿಆರ್ ಪಂತಲು ಅವರ ಚಿತ್ರಗಳ ಹಿಂದಿನ ಶಕ್ತಿಯಾಗಿ ದುಡಿದರು. ದಶಾವತಾರ, ಕಿತ್ತೂರು ಚೆನ್ನಮ್ಮ ಅವರ ಶಕ್ತಿಗೆ ನಿದರ್ಶನವಾದ ಚಿತ್ರಗಳು. ಅಯ್ಯರ್ ಬೇರೆ ಬೇರೆಯವರ ಹೆಸರಿನಲ್ಲಿ ನಿರ್ದೇಶನ ಮಾಡಿದರೂ ಸ್ವಾತಂತ್ರ್ಯ ನಿರ್ದೇಶಕರಾಗುವ ಅವಕಾಶ ಸಿಕ್ಕಿಯೇ ಇರಲಿಲ್ಲ.
ತಾವೇ ಅಂತಹ ಅವಕಾಶ ಕಲ್ಪಿಸಿಕೊಂಡರು. ನಿರ್ಮಾಣಕ್ಕೆ ಇಳಿದರು. ಬಿವಿ ಕಾರಂತರಿಂದ ಕಿಶನ್ ಚಂದ್ ಅವರ ಭೂದಾನದ ಕಥೆಯನ್ನು ಕೇಳಿಸಿಕೊಂಡರು. ಶಿವರಾಮ್ ಕಾರಂತರ ಚೋಮನ ದುಡಿ ಮತ್ತು ಪ್ರೇಮ್ಚಂದ್ ಅವರ ಗೋದಾನ ಕೃತಿಗಳನ್ನು ತಿರುಳನ್ನು ಸೇರಿಸಿ ತಮ್ಮದೇ ಶೈಲಿಯಲ್ಲಿ ಕಥೆಯನ್ನ ಸಿದ್ಧಪಡಿಸಿದರು. ಕಾರಂತರ ಕಾದಂಬರಿಗೆ ಹೆಚ್ಚು ಹತ್ತಿರ ಎನಿಸಿದ್ದರಿಂದ ಅನುಮತಿ ಕೇಳಿದರು. ಇದು ನಿನ್ನದೇ ಕತೆ, ಅನುಮತಿ ಅಗತ್ಯವಿಲ್ಲ ಎಂದರು ಕಾರಂತರು. ಭೂದಾನ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನಿರ್ಮಾಣವಾಯಿತು. ರಾಜ್ಕುಮಾರ್, ಉದಯ್ ಕುಮಾರ್ ಮತ್ತು ಕಲ್ಯಾಣ್ ಕುಮಾರ್ ಒಟ್ಟಾಗಿ ಅಭಿನಯಿಸಿದ ಮೊದಲ ಚಿತ್ರ ಇದು. ಕನ್ನಡದಲ್ಲಿ ಯಶಸ್ಸನ್ನು ಸಾಧಿಸಿದ್ದಲ್ಲದೆ ತಮಿಳಿನಲ್ಲೂ ನಿರ್ಮಾಣಗೊಂಡು ಜಯಭೇರಿ ಬಾರಿಸಿತು. ತಾಯಿ ಕರುಳು ಅದೇ ವರ್ಷ ಅವರು ನಿರ್ಮಿಸಿ ನಿರ್ದೇಶಿಸಿದ ಚಿತ್ರ ತಮ್ಮನ್ನು ಬೆಳ್ಳಿತೆರೆಗೆ ತಂದ ಎಂ ವಿ ರಾಜಮ್ಮನವರಿಗೆ ಮಹತ್ವದ ಪಾತ್ರವನ್ನು ನೀಡುವುದೇ ಉದ್ದೇಶವಾಗಿದ್ದ ಚಿತ್ರದಲ್ಲಿ ತಾಯಿಯ ವ್ಯಕ್ತಿತ್ವದ ಹಿರಿಮೆ ಚಿತ್ರಿತವಾಗಿತ್ತು. ಚಿತ್ರದ ಬಾ ತಾಯೇ ಭಾರತೀಯೇ ಗೀತೆ ಇಂದಿಗೂ ಜನಪ್ರಿಯ.
ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೇ. ಆ.
ಲಾಯರ್ ಮಗಳು ಅವರ ಮುಂದಿನ ಚಿತ್ರ ವಂದನಾ ದ್ವಿಪಾತ್ರದಲ್ಲಿ ಚಿತ್ರಕ್ಕೆ ಉದಯ್ ಕುಮಾರ್ ಮತ್ತು ಕಲ್ಯಾಣ್ ಕುಮಾರ್ ಇಬ್ಬರು ನಾಯಕರು. ಕೃಷ್ಣಮೂರ್ತಿ ಪುರಾಣಿಕ ದೇವರ ಕೂಸು ಕಾದಂಬರಿಯನ್ನು ಆಧರಿಸಿ ಅಯ್ಯರ್ ನಿರ್ಮಿಸಿ ನಿರ್ದೇಶಿಸಿದ ಚಿತ್ರ ಬಂಗಾರಿ. ಕಲ್ಯಾಣ್ ಕುಮಾರ್ ವಂದನಾ ಪ್ರಮುಖ ಪಾತ್ರದಲ್ಲಿದ್ದ ಚಿತ್ರದಲ್ಲಿ ಆದವಾನಿ ಲಕ್ಷ್ಮೀಬಾಯಿ ಅವರಿಗೆ ಪ್ರಮುಖ ಪಾತ್ರವಿತ್ತು. ಅಯ್ಯರ್ ಅವರ ಮುಂದಿನ ಚಿತ್ರ ಪೋಸ್ಟ್ ಮಾಸ್ಟರ್. ಆಗತಾನೆ ಜನಪ್ರಿಯವಾಗುತ್ತಿದ್ದ ಪೋಸ್ಟ್ ಮಾಸ್ಟರ್ ಉದ್ಯೋಗದ ಘನತೆಯನ್ನು ಹೇಳುವ ಚಿತ್ರ ಇದು. ಅಯ್ಯರ್ ಅವರ ಸಾಮಾಜಿಕ ಚಿತ್ರಗಳಲ್ಲಿ ಪ್ರಮುಖವಾದುದು ಎನಿಸಿಕೊಂಡಿದೆ. ಕಲಾವಿದೆ ವಂದನಾ ನಿರ್ಮಿಸಿದ ಜಿವಿ ಅಯ್ಯರ್ ನಿರ್ದೇಶಿತ ಚಿತ್ರ ಮೈಸೂರು ಟಾಂಗ ಟಾಂಗಾವಾಲಿಯಾಗಿ ಅವರೇ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿ ಗಮನ ಸೆಳೆದಿದ್ದರು. ಪತ್ತೇದಾರಿಕೆಗೆ ಬಂದ ಪ್ರಕಾಶ್ ಸಮಸ್ಯೆಯಲ್ಲಿ ಸಿಕ್ಕಿಕೊಂಡಾಗ ಟಾಂಗಾವಾಲಿಯೇ ಪರಿಹರಿಸುವ ವಿಶಿಷ್ಟ ವಸ್ತುವನ್ನು ಇದು ಹೊಂದಿತ್ತು. ವಂದನಾ ಅವರ ಜೊತೆಗೆ ಕಲ್ಯಾಣ್ ಕುಮಾರ್, ಬಾಲಕೃಷ್ಣ, ನರಸಿಂಹರಾಜು, ದಿನೇಶ್ ಮೊದಲಾದವರು ಅಭಿನಯಿಸಿದ್ದರು. ಸಾಮಾಜಿಕ ಚಿತ್ರಗಳ ಸರಣಿಯಲ್ಲಿ ಅಯ್ಯರ್ ನಿರ್ದೇಶಿಸಿದ ಕೊನೆಯ ಚಿತ್ರ ನಾನೇ ಭಾಗ್ಯವತಿ. ಇದನ್ನು ಅವರು ಸಿಂಗ್ ಠಾಕೂರ್ ಅವರೊಂದಿಗೆ ಜಂಟಿಯಾಗಿ ನಿರ್ದೇಶಿಸಿದ್ದರು. ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ಭಾರತಿ, ಕಲ್ಪನಾ, ನರಸಿಂಹರಾಜು ಮೊದಲಾದವರು ಚಿತ್ರದ ಪ್ರಮುಖ ಪಾತ್ರದಲ್ಲಿದ್ದರು. ಗಂಗಾಧರ್ ಈ ಚಿತ್ರದ ಮೂಲಕ ಚಿತ್ರರಂಗ ಪ್ರವೇಶಿಸಿದರು. ಇಲ್ಲಿಯವರೆಗೂ ವಾಣಿಜ್ಯ ಚಿತ್ರಗಳ ಹಾದಿಯಲ್ಲಿ ಸಾಗುತ್ತಿದ್ದ ಜಿವಿ ಅಯ್ಯರ್ ತಮ್ಮ ಅವಧೂತ ಗುಣಕ್ಕೆ ತಕ್ಕಂತೆ ಅದನ್ನು ಜಾಡಿಸಿ ಎಸೆದು ಹೊಸ ಪ್ರಯೋಗ ಮಾಡಿ ಚಿತ್ರ ಚೌಕದ ದೀಪ ವೇಶ್ಯ ಸಮಸ್ಯೆಯನ್ನು ವಿಭಿನ್ನ ಶೈಲಿಯಲ್ಲಿ ಪರಿಶೀಲಿಸಿದ ಚಿತ್ರವಿದು. ವೇಶ್ಯೆಯ ಜೀವನದಲ್ಲಿ ರಂಗುರಂಗಿನ ಜಗತ್ತಲ್ಲದೆ ಇನ್ನೊಂದು ಮುಖವೂ ಇದೆ ಎಂದು ತೋರಿಸುವುದು ಇದರ ಉದ್ದೇಶ.
ಗಂಗಾಧರ, ಅನಂತರ ಮಚ್ಚೇರಿ, ಪಂಡರಿಬಾಯಿ, ಇಂದ್ರಾಣಿ, ವರಲಕ್ಷ್ಮಿ ಚಿತ್ರದ ಪ್ರಮುಖ ಪಾತ್ರಗಳಿದ್ದರು. ಡೆಂಕರ್ಲಿನ್ಸ್ ಅವರ ಹಾರ್ಡ್ ಫ್ಯಾಕ್ಟರ್ಸ್ ಇದಕ್ಕೆ ಪ್ರೇರಣೆ. ತಂದೆಯ ತನ್ನ ಸ್ವಂತ ಮಗಳೊಡನೆ ಅನೈತಿಕ ಸಂಬಂಧ ಹೊಂದುವ ಚಿತ್ರದ ಒಂದು ದೃಶ್ಯ ಪ್ರೇಕ್ಷಕರ ತೀವ್ರ ಆಕ್ರೋಶಕ್ಕೆ ಒಳಗಾಯಿತು. ಇಲ್ಲಿಂದ ಅವರು ಸುಮಾರು ಮೂರು ವರ್ಷಗಳ ಅಜ್ಞಾತವಾಸವನ್ನು ಅನುಭವಿಸಿದರು. ದೆಹಲಿಗೆ ಹೋಗಿ ಬಿ ವಿ ಕಾರಂತರ ಒಡನಾಟದಲ್ಲಿದ್ದು ಹವ್ಯಾಸಿ ರಂಗಭೂಮಿಯ ಹೊಸ ಪ್ರಯೋಗಗಳಿಂದ ಪ್ರೇರಿತರಾದರು. ಎಸ್ ಎಲ್ ಭೈರಪ್ಪನವರ ವಂಶವೃಕ್ಷ ಓದಿ ಚಲನಚಿತ್ರವಾಗಿಸಲು ಸಿದ್ಧರಾದರು. ಅಯ್ಯರ್ ತಾವು ನಿರ್ಮಾಪಕರಾಗಿ ಮಾತ್ರ ಉಳಿದು ಕಾರಂತರು ಗಿರೀಶ್ ಕಾರ್ನಾಡ್ರಿಂದ ಚಿತ್ರವನ್ನು ನಿರ್ದೇಶಿಸಿದರು. ಜಿ ವಿ ಅಯ್ಯರ್ ಅವರು ನಿರ್ದೇಶಿಸಿದ ಶ್ರೇಷ್ಠ ಚಿತ್ರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವುದು ಹಂಸಗೀತೆ. ತರಾಸು ಅವರ ಕಾದಂಬರಿಗಳ ಮಾತುಗಳನ್ನೆಲ್ಲ ತೆಗೆದು ಸಂಗೀತದ ಮೂಲಕವೇ ಚಿತ್ರವನ್ನು ರೂಪಿಸಿದರು. ಕಾಮರೂಪಿಯವರ ಕುದುರೆ ಮೊಟ್ಟೆ ಸಾಕಷ್ಟು ಗಮನ ಸೆಳೆದ ಕಾದಂಬರಿ. ಇದು ಅಸಂಗತಿಗಳ ಚಿತ್ರಣದ ಮೂಲಕವೇ ತಾನು ಕಂಡಿದ್ದು ಮಾತ್ರ ಸತ್ಯವೇ ಎನ್ನುವ ಪ್ರಶ್ನೆಯನ್ನು ಎತ್ತುತ್ತದೆ. ಬದಲಾಗುತ್ತಿರುವ ಸಾಮಾಜಿಕ ಸನ್ನಿವೇಶವನ್ನು ವ್ಯಕ್ತಿಯ ನೆಲೆಯಲ್ಲಿ ನೋಡಿದ ಪ್ರಯೋಗ ಅಯ್ಯರವರ ಮುಂದಿನ ಚಿತ್ರವಾಯಿತು. ಇಲ್ಲಿ ನಿರೂಪಣೆಗೆ ಮಹತ್ವ ಸಿಕ್ಕಿತು. ಆದರೆ ಚಿತ್ರ ಉತ್ಸವಗಳಿಂದಾಚೆ ಪ್ರದರ್ಶನಗೊಳ್ಳಲೇ ಇಲ್ಲ. ಅಯ್ಯರ್ ನಿರೀಕ್ಷಿಸಿದ ಚರ್ಚೆ ಸಾಧ್ಯವಾಗಲಿಲ್ಲ. ನಾಳೆಗಳನ್ನು ಮಾಡುವವರು ನಿರ್ಮಾಣದಲ್ಲಿ ಪ್ರಯೋಗಶೀಲತೆ ತಂದ ಚಿತ್ರ ಇದು. ಇದು ವಿಆರ್ ಕೆ ಪ್ರಸಾದ್ ಅವರ ಪ್ರೇಮಕಾಮ ಮತ್ತು ಎಸ್ ದಿವಾಕರ್ ಅವರ ಇತಿಹಾಸ ಮೂರು ಚಿತ್ರಗಳನ್ನು ಒಂದೇ ಸೆಟ್ ರೇಖಾದಾಸ್ ಅವರೊಬ್ಬರೇ ನಾಯಕಿಯಾಗಿಸಿ ಚಿತ್ರೀಕರಿಸಲು ಪ್ರಯತ್ನಿಸಲಾಯಿತು. ಆದರೆ ಅದು ಸಾಧ್ಯವಾಗಲಿಲ್ಲ. ನಾಳೆಗಳನ್ನು ಮಾಡುವವರು ಮುಖವಾಡವನ್ನು ಹೊತ್ತ ಹಳೆ ತಲೆಮಾರು ಮತ್ತು ಮುಕ್ತ ಚಿಂತನೆಯ ಹೊಸ ತಲೆಮಾರಿನ ನಡುವಿನ ಸಂಘರ್ಷದ ಕತೆ. ಲೈಂಗಿಕ ಸ್ವಾತಂತ್ರ್ಯ, ವಿವಾಹೇತರ ಸಂಬಂಧಗಳು, ಹುಟ್ಟು ಸಾವು ಹೀಗೆ ಬದುಕಿನ ಹಲವು ಮುಖಗಳ ಚಿತ್ರಣ ಇಲ್ಲಿದೆ. ಈ ಎರಡೂ ಚಿತ್ರಗಳಲ್ಲಿನ ನಾವೀನ್ಯತೆ, ಮಾನವೀಯ ಸಂಬಂಧಗಳನ್ನು ರೂಪಕಗಳ ಮೂಲಕ ಹೇಳಿದ ಕ್ರಮ ಗಮನ ಸೆಳೆಯಿತು. ಇದೇ ಕಾಲದಲ್ಲಿ ಬಂದ ವಾಲ್ ಪೋಸ್ಟರ್ನಲ್ಲಿ ನಾಯಕ ನಾಯಕಿ ಇರಲಿಲ್ಲ. ವಾಲ್ ಪೋಸ್ಟರ್ಗಳೇ ಚಿತ್ರದ ಕೇಂದ್ರವಾಗಿತ್ತು. ಈ ಮೂರು ಪ್ರಯೋಗಶೀಲ ಚಿತ್ರಗಳು ಮುಂದಿನ ಅಯ್ಯರವರ ಬೆಳವಣಿಗೆಗೆ ಹಲಗೆಯಾಯಿತು. ಅಯ್ಯರವರ ವೃತ್ತಿ ಜೀವನದ ಮೂರನೇ ಮಜಲು ಆದಿಶಂಕರಾಚಾರ್ಯ ಚಿತ್ರದಿಂದ ಆರಂಭವಾಯಿತು. ಶಂಕರಾಚಾರ್ಯರನ್ನು ಪವಾಡಗಳಿಂದ ಹೊರತಂದು ನೈಜವಾದ ನೆಲೆಯಲ್ಲಿ ತಾತ್ವಿಕ ಘಟ್ಟಗಳಾಗಿ ಚಿತ್ರ ವಿಶ್ಲೇಷಿಸಿತು. ರಾಮಾನುಜಾಚಾರ್ಯ ತಮಿಳು ಚಿತ್ರ, ಇಲ್ಲಿಯೂ ಹೊಸ ಪ್ರಯೋಗಗಳು ಬಂದವು. ಜಾತಿ ಪದ್ಧತಿಯನ್ನು ವಿಶ್ಲೇಷಿಸಿದ ಕ್ರಮ ಬಹಳ ವಿಭಿನ್ನವಾಗಿತ್ತು. ಆಚಾರ್ಯತ್ರಯರ ಚಿತ್ರಗಳ ಮೂಲಕ ಅಯ್ಯರ್ ಬಹಳ ಮುಖ್ಯವಾದ ಸಾಂಸ್ಕೃತಿಕ ದಾಖಲಾತಿಯನ್ನಂತೂ ಮಾಡಿದರು. ಗೀತ ರಚನೆಕಾರರಾಗಿ ಅಯ್ಯರ್ ತಮ್ಮ ವೃತ್ತಿ ಜೀವನದ ಆರಂಭ ಘಟ್ಟದಲ್ಲಿ ವಾಣಿಜ್ಯ ಚಿತ್ರಗಳಲ್ಲಿ ಕೆಲಸ ಮಾಡುತ್ತಿದ್ದ ಅಯ್ಯರ್ ಅದರ ಭಾಗವಾಗಿ ಚಿತ್ರಗೀತೆಗಳನ್ನು ಬರೆದರು. ಕಣ್ತೆರೆದು ನೋಡು ಚಿತ್ರದಲ್ಲಿ ಬಂಗಾರದೊಡವೆ ಬೇಕೆ ಗೀತೆ ಪ್ರಕೃತಿಯ ಕುರಿತ ಗೀತೆಯಾದರೆ ನಾಯಕಿ ಅದನ್ನು ತನ್ನ ಕುರಿತು ಎಂದುಕೊಳ್ಳುತ್ತಾಳೆ. ಎರಡು ಅರ್ಥಕ್ಕೂ ಗೀತೆ ಒಗ್ಗುವಂತಿದೆ. ಅಮ್ಮ ಚಿತ್ರದ ಬಂಗಾರವಾಗಲಿ ನಿನ್ನ ಬಾಳಿನ ಸಂಭಾಷಣೆಯ ಮುಂದುವರಿಕೆಯಾಗಿಯೇ ಮೂಡಿಬರುತ್ತದೆ.
ಕಿತ್ತೂರು ಚೆನ್ನಮ್ಮದ ತಾಯಿ ದೇವಿಯನ್ನು ದಶಾವತಾರದ ವೈದೇಹಿ ಏನಾದಳು ಸೊಗಸಾಗಿ ಭಾವನೆಗಳನ್ನು ಅಂಡರ್ಪ್ಲೇ ಮಾಡುತ್ತದೆ. ಅಯ್ಯರ್ ಪ್ರೇಮಗೀತೆಗಳ ಮಟ್ಟಿಗೆ ಪ್ರಯೋಗಶೀಲರು. ನಯನದಲ್ಲಿ ದೊರೆಯಿರಲಿ ರೂಪಕವಾಗಿ ಕೂಡ ಸುಂದರವಾಗಿದೆ. ಗಾಳಿ ಗೋಪುರದ ನಾನ್ಯಾಕೆ ನೀ ಹಾಂಗೆ ನೋಡುವೆ ಸಂಭಾಷಣಾ ಶೈಲಿಯಲ್ಲೇ ಬೆಳೆಯುವ ಗೀತೆ. ಇಂದ್ರಿಯ ಗಮ್ಯ ವಿವರಗಳನ್ನು ನೀಡುತ್ತಲೇ ಅನುಭೂತಿಯ ಮಟ್ಟಕ್ಕೆ ಇದು ಏರುತ್ತದೆ.
ನನ್ಯಾಕೆ ನೀ ಹಾಗೆ ನೋಡುವೆ ಮಾತಾಡಿ ಬಾಯಿಲ್ಲವೇ.
ನಂಬಿದೆ ನಿನ್ನ ನಾದ ದೇವತೆಯ ಗೀತೆಯ ಮೂಲಕ ತಾತ್ವಿಕತೆಯನ್ನು ಅಯ್ಯರವರು ಹಿಡಿದಿದ್ದರು. ಜಿ ವಿ ಅಯ್ಯರವರ ಗೀತೆಗಳಲ್ಲಿ ಬಹಳ ಮುಖ್ಯವಾಗಿರುವುದು ಕನ್ನಡಪರ ಗೀತೆಗಳು. ಚಿತ್ರಗೀತೆಗಳ ಮೂಲಕ ಏಕೀಕರಣದ ಆಶಯವನ್ನು ಬಿಂಬಿಸಿದವರಲ್ಲಿ ಅವರು ಪ್ರಮುಖರು. ಕನ್ನಡದ ಮಕ್ಕಳೆಲ್ಲ ಒಂದಾಗಿ ಬನ್ನಿ, ಕನ್ನಡದ ಕುಲದೇವಿ ಕಾಪಾಡು ಬಾತಾಯೆ, ಕಲಿಯಿರೊಂದು ಪಾಠವನ್ನು ಕನ್ನಡದ ಮಕ್ಕಳೇ, ಕರಿಮಣ್ಣು ನೆಲ ಹೊನ್ನು ಕಾವೇರಿ ಜಲ ಚಿನ್ನ, ಶರಣು ಕಾವೇರಿ ತಾಯಿ, ನಾ ಹುಟ್ಟಿ ಬೆಳೆದ ಕನ್ನಡ ನಾಡು, ಹೀಗೆ ಹಲವಾರು ಕನ್ನಡಾಭಿಮಾನದ ಗೀತೆಗಳನ್ನು ಅವರು ಬರೆದರು. ಇಲ್ಲಿಂದ ಮುಂದೆ ಮಂಜು ಭಾರ್ಗವಿಯವರಿಗಾಗಿ ಶಾಂತಲಾ ಚಿತ್ರೀಕರಿಸಲು ಪ್ರಯತ್ನಿಸಿದರು. ಆದರೆ ಅದು ಕೈಗೂಡಲಿಲ್ಲ. ಕೃಷ್ಣಲೀಲೆ ಕಾದಂಬರಿಗಳು ಕಿರುತೆರೆ ಧಾರಾವಾಹಿಗಳಾದವು. ರಾಮಾಯಣವನ್ನು ರೂಪಕಗಳ ನೆಲೆಯಲ್ಲಿ ನೋಡಲು ಪ್ರಯತ್ನಿಸಿದರು. ಸೀತೆಯನ್ನು ವಿಜ್ಞಾನದ ಸಂಕೇತವಾಗಿಸಿದರೆ ರಾವಣನನ್ನು ವಿಜ್ಞಾನಿಯಾಗಿಸಿದರು. ರಾಮ ಆಧ್ಯಾತ್ಮದ ನೆಲೆಗೆ ಬಂದ. ಹೀಗೆ ಎಲ್ಲಾ ಪಾತ್ರಗಳಿಗೂ ಗುಣದ ರೂಪ ನೀಡಿ ಹೊಸ ಮಾದರಿಯಲ್ಲಿಯೇ ಕತೆ ಹೇಳಲು ಪ್ರಯತ್ನಿಸಿದರು. ಕಲಾವಿದರ ಹುಡುಕಾಟಕ್ಕಾಗಿ ಮುಂಬೈಗೆ ಹೋದರು. ಅಲ್ಲಿಯೇ ಅನಾರೋಗ್ಯಕ್ಕೆ ಒಳಗಾಗಿ ಎರಡ್ ಸಾವಿರದ ಮೂರರ ಜನವರಿ ಇಪ್ಪತ್ತೊಂದರಂದು ನಿಧನರಾದರು. ಆ ದಿನ ಕರ್ನಾಟಕದ ಕನ್ನಡ ಚಿತ್ರಲೋಕದ ಭೀಷ್ಮ ಎಂದು ಕರೆಸಿಕೊಂಡ ಜಿ ವಿ ಅಯ್ಯರ್ ಮರೆಯಾಗಿರುತ್ತಾರೆ. ಇವರ ಜೀವನದಲ್ಲಿ ನಾಲ್ಕು ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಗಿಟ್ಟಿಸಿಕೊಂಡಿರುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಹಂಸಗೀತೆ, ಅದೇ ವರ್ಷದಲ್ಲಿ ಫಿಲಂಫೇರ್ ಪ್ರಶಸ್ತಿ ಮತ್ತು ರಾಷ್ಟ್ರ ಪ್ರಶಸ್ತಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಆದಿಶಂಕರಾಚಾರ್ಯ ಚಿತ್ರಕ್ಕೆ ಲಭಿಸಿತು. ಕನ್ನಡ ಚಿತ್ರರಂಗದ ಕೀರ್ತಿಯನ್ನು ರಾಷ್ಟ್ರ ಮಟ್ಟಕ್ಕೆ ಕೊಂಡೊಯ್ದ ಮಹಾನ್ ಚೇತನ ಇಹ ಬದುಕಿನ ಯಾತ್ರೆಯನ್ನು ಮುಗಿಸಿತು. ಜಿ ವಿ ಅಯ್ಯರ್ ಅವರು ಕನ್ನಡ ಚಿತ್ರರಂಗದಲ್ಲೇ ತಮ್ಮದೇ ಅಚ್ಚಳಿಯದ ಛಾಪು ಮೂಡಿಸಿದ್ದಾರೆ. ಪ್ರತಿ ಚಿತ್ರವೂ ಹೊಸತನಗಳಿಂದ ಕೂಡಿದ್ದು ಪ್ರಯೋಗಶೀಲತೆಗೆ ಒಗ್ಗಿಕೊಂಡಂತಹವು. ಅವರ ಚಿತ್ರಗಳು ಸಾಮಾಜಿಕ ಪ್ರಜ್ಞೆಯ ಸಂಕೇತಗಳು ಹೌದು. ಇವುಗಳನ್ನು ಇಂದಿನ ಪೀಳಿಗೆ ನೋಡಲೇಬೇಕಾದ ಜರೂರತ್ತಿದೆ. ಪ್ರಿಯ ವೀಕ್ಷಕರೇ, ಈ ವಾರದ ಸಂಚಿಕೆಯಲ್ಲಿ ಜಿ ವಿ ಅಯ್ಯರ್ ಕೊಡುಗೆಗಳನ್ನು ನೋಡುತ್ತೀರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವ ದಿಗ್ಗಜರ ಸಾಧನೆಗಳ ವಿವರ ಕೊಡಲು ಪ್ರಯತ್ನಿಸುತ್ತೇವೆ. ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ ಬಿ ಎನ್ ಎನ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.